ಮೊದಲು ಕ್ಷಮೆ ಕೇಳಿ. ಇದನ್ನ ನಾನು ಹೇಳ್ತಿರೋದಲ್ಲ, ಹೈಕೋರ್ಟ್ ಹೇಳ್ತಿರೋದು. ಸೊ ರೀ, ಮೊದಲು ಕ್ಷಮೆ ಕೇಳಿ ಅಂದರೆ ಕಮಲ್ ಹಾಸನ್ ಏನು ಒಂದು ವಾರದಿಂದ ಸುದ್ದಿ ನೋಡ್ತಾ ಇದ್ವಿ, ಅಂದರೆ ತಮಿಳಿಂದ ಕನ್ನಡ ಹುಟ್ಟಿದೆ ಅನ್ನೋ ಒಂದು ಏನು ಹೇಳಿಕೆನ ಕೊಟ್ಟಿದ್ರು. ಸೊ ಈ ಹೇಳಿಕೆ ಸಲುವಾಗಿ ಅನೇಕ ಕನ್ನಡ ಪರ ಹೋರಾಟಗಾರರು, ಅನೇಕ ಹೋರಾಟಗಾರರು ಅದ್ರ ಬಗ್ಗೆ ವಿರೋಧವಾಗಿ ನಮ್ಮ ಕರ್ನಾಟಕದಲ್ಲಿ ಅವರ ಸಿನಿಮಾ ಯಾವುದೋ ಒಂದಿದೆ, ನಾನು ಹೆಸರು ಹೇಳಲ್ಲ, ಯಾಕಂದ್ರೆ ಮತ್ತೆ ಯಾಕೆ ನಾನು ಪ್ರಮೋಷನ್ ಮಾಡಬೇಕು ಅವ್ರಿಗೆ. ಅವರು ಆ ಸಿನಿಮಾ ಹೆಸರು ಹೇಳೋದಿಲ್ಲ. ಆ ಸಿನಿಮಾ ಒಂದು ರಿಲೀಸ್ ಆಗೋ ಹಂತದಲ್ಲಿದೆ. ಅದು 5ನೇ ತಾರೀಕೇನು ರಿಲೀಸ್ ಆಗುತ್ತೆ. ಅದು ರಿಲೀಸ್ ಆಗಬಾರ್ದು ಅಂತ ಎಲ್ಲ ಕನ್ನಡ ಪರ ಹೋರಾಟಗಾರರು, ಇಡೀ ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗನು ಹೋರಾಟ ಮಾಡ್ತಾ ಇದ್ದ. ಸೊ ಅವಾಗ ಏನು ಮಾಡ್ತಾ ಇದ್ದಾರೆ, ಏನು ಮಾಡ್ಬೋದಿತ್ತು ಕಮಲ್ ಹಾಸನ್ ಅವರು? ಜಸ್ಟ್ ಒಂದು ಕ್ಷಮೆ ಕೇಳ್ಬೋದಿತ್ತು ಅಷ್ಟೇ. ಕ್ಷಮೆ ಕೇಳಿ ಅಂತ ಅಷ್ಟೇ ಕೇಳ್ತಾ ಇರೋದು, ಬೇರೆ ಏನೂ ಕೇಳ್ತಾ ಇಲ್ಲ, ಅಥವಾ ದುಡ್ಡು ಕೊಡಿ ಅಂತ ಕೇಳ್ತಿಲ್ಲ, ಕ್ಷಮೆ ಕೇಳಿ ಅಂತ. ಅದಕ್ಕೆ ಅವ್ರೇನು ಹೇಳ್ತಾವ್ರೆ, ನಾನು ಕ್ಷಮೆ ಕೇಳೋದಿಲ್ಲ, ನಾನು ಮಾತಾಡಿರೋದು ಯಾವುದೇ ರೀತಿ ತಪ್ಪಿಲ್ಲ ಅಂತ. ಬಟ್ ಯಾವಾಗ ಇವರು ಹೋರಾಟ ಮಾಡಿದ್ರು ಅವಾಗ ಅವರು ಇನ್ನೂ ಒಂದು ಹಂತಕ್ಕೆ ಹೋದ್ರು, ಅಂದರೆ ದುರಂಕಾರದ ಹಂತ. ಅಂದರೆ ದುರಂಕಾರ ಅಂತ ಏನು ಕೇಳ್ತೀನಿ ಅಂದರೆ, ಕ್ಷಮೆ ಕೇಳಿದ್ರೆ ಮುಗ್ದೋಗ್ತಾ ಇತ್ತು ಮ್ಯಾಟ್ರು. ಅದಕ್ಕೆ ಅವರು ಕೋರ್ಟ್ಗೆ ಹೋಗಿ ಕೋರ್ಟ್ ಮುಖಾಂತರ ನಾನು ಸ್ಟೇ ತೊಗೊಬರ್ತೀನಿ, ಮೀನ್ಸ್ ಕೋರ್ಟ್ ಮುಖಾಂತರ ಪರ್ಮಿಷನ್ ತೊಗೊಬರ್ತೀನಿ, ಕರ್ನಾಟಕದಲ್ಲಿ ರಿಲೀಸ್ ಮಾಡೋಕ್ಕೆ ನನಗೆ ತೊಂದರೆ ಕೊಡ್ತಾವ್ರೆ, ನನ್ನ ಸಿನಿಮಾನ ರಿಲೀಸ್ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೋರ್ಟ್ಗೆ ಹೋಗ್ತೀನಿ ಅಂತ ಕೋರ್ಟ್ಗೆ ಹೋದರು. ಆದರೆ ಕೋರ್ಟ್ ಏನು ಮಾಡ್ತು, ಮೊದಲನೇ ಪ್ರಶ್ನೆ ಏನು ಗೊತ್ತಾ ಅವ್ರು ಕೇಳಿದ್ದು, ಫಸ್ಟು ಕನ್ನಡಿಗರ ಭಾವನೆಗೆ ಧಕ್ಕೆ ತರುವಂಥ ಕೆಲಸ ಮಾಡಿದ್ದೀರಾ, ಫಸ್ಟು ಕ್ಷಮೆ ಕೇಳಿ, ಅದಾದ ಮೇಲೆ ನೀವು ಕನ್ನಡ ಫಸ್ಟ್ ಹುಟ್ಟಿದ್ದು ಅಥವಾ ತಮಿಳು ಫಸ್ಟ್ ಹುಟ್ಟಿದ್ದು ಅದಕ್ಕೆ ಡಾಕ್ಯುಮೆಂಟ್ಸ್ ಕೊಡಿ ಅನ್ನೋ ಒಂದು ಮಾತನ್ನು ಕೋರ್ಟ್ ಹೇಳಿದೆ. ಸೊ ಇದರಿಂದ ಅರ್ಥ ಮಾಡ್ಕೋಬೇಕು ಕಮಲ್ ಹಾಸನ್ ಅವರೇ, ನಿಮ್ಮ ದುರಹಂಕಾರ, ನಿಮ್ಮ ದುಡ್ಡು, ನಿಮ್ಮ ದೌಲತ್ತು, ನಿಮ್ಮ ಸ್ಟಾರ್ಗಿರಿ ಯಾವುದು ಕೆಲಸಕ್ಕೆ ಬರಲ್ಲ ರೀ. ನೀವು ಸ್ಟಾರ್ ಆಗಿರೋದು ಕನ್ನಡಿಗರಿಂದ, ಪ್ರತಿಯೊಬ್ಬ ವೀಕ್ಷಕರಿಂದ, ಗೊತ್ತಾಯ್ತಾ? ಅಂದರೆ ಇಲ್ಲಿ ಯಾವ ಜನಗಳಿಗೂ ಭಾವನೆಗೆ ಬೆಲೆನೇ ಇಲ್ವಾ? ಇಲ್ಲಿ ಇವ್ರು ಕೇಳ್ತಾ ಇರೋದೇನು ಕನ್ನಡಿಗರು, ಕ್ಷಮೆ ಕೇಳಿ ಅಂತ ಮುಗೀತು. ಕ್ಷಮೆ ಕೇಳೋದು ಬಿಟ್ಬಿಟ್ಟು ನೀವು ನಾನು ಕೋರ್ಟ್ ಮುಖಾಂತರ ಬರ್ತೀನಿ, ನಾನು ಕಾನೂನು ಮುಖಾಂತರ ಬರ್ತೀನಿ, ನನ್ನ ಸಿನಿಮಾನ ಹೇಗೆ ತಡೀತಾರೆ ನೋಡೋಣ, ಇದು ದೌಲತ್ತಲ್ವಾ? ಇದು ಭಾವನೆಗೆ ಬೆಲೆನೇ ಇಲ್ವಾ? ಹಾಗಾದರೆ ಕಾನೂನು ಮುಖಾಂತರ ಬರ್ತೀರಾ, ಹೋಗಿ ಕಾನೂನು ಮುಖಾಂತರನೇ ಹೋಗಿ, ಕಾನೂನು ಏನು ಅವನಿಗೆ ಏನು ಇದು ಕೊಡುತ್ತೋ ಅದನ್ನೇ ಮಾಡಿ. ಈಗ ಸದ್ಯದಲ್ಲಿ ಕಾನೂನು ಏನು ಹೇಳ್ತಾ ಇದೆ, ಸದ್ಯದಲ್ಲಿ ಹೈಕೋರ್ಟಲ್ಲಿ ವಿಚಾರಣೆಯಲ್ಲಿ ಏನು ನಡೀತಾ ಇದೆ, ಮೊದಲು ಕ್ಷಮೆ ಕೇಳ್ರಿ ಸ್ವಾಮಿ, ಅಷ್ಟೊಂದು ಒಬ್ಬರ ವ್ಯಕ್ತಿಗೋಸ್ಕರ ನೂರಾರು ಜನ ಭಾವನೆಗಳಿಗೆ ಧಕ್ಕೆ ತರಬೇಡಿ, ಫಸ್ಟು ಕ್ಷಮೆ ಕೇಳಿ, ಅದಾದಮೇಲೆ ಡಾಕ್ಯುಮೆಂಟ್ಸ್ ಕೊಡಿ, ಅದನ್ನು ಎವಿಡೆನ್ಸ್ನ ನೋಡೋಣ, ಯಾವುದು ಮೊದಲು, ಯಾವುದು ನಿಮ್ಮ ಹೇಳಿಕೆ ಸರಿನಾ ಅಥವಾ ಅವರ ಹೇಳಿಕೆ ಸರಿನಾ ಆಮೇಲೆ ನೋಡೋಣ, ಫಸ್ಟು ಕ್ಷಮೆ ಕೇಳಿ. ಏನ್ರಿ ಅದೇನೋ ಹೇಳ್ತಾರಲ್ಲ, ಹಳ್ಳಿ ಒಂದು ಗಾದೆ ಇದೆ, ಉಗ್ರಲ್ಲಿ ಹೋಗೋವಂಥದ್ದನ್ನ ಅದೇನೋ ಕೊಡ್ಲಿ ತೊಗೊಂಡು ಕೆತ್ತಿದ್ನಂತೆ. ಸೊ ಆ ಥರ ಆಯಿತು ಇದು ಪರಿಸ್ಥಿತಿ. ಅಂದರೆ ನಿಮಗೆ ಆ್ಯಟಿಟ್ಯೂಡೇ ಇಂಪಾರ್ಟೆಂಟಾ? ನನಗೆ ಅನ್ಸಿದ ಮಟ್ಟಿಗೆ ಇದೊಂಥರ ಆ್ಯಟಿಟ್ಯೂಡ್ ಅಂತ ಅನ್ನಿಸ್ತು. ಸಿಂಪಲ್ ಕೆಲಸನ, ಸಿಂಪಲ್ ವಿಚಾರನ, ನಾನೇನ್ರಿ ಬಗ್ಗೋದು, ನಾನೇನ್ರಿ ಕನ್ನಡಿಗರಿಗೆ ಬಗ್ಗೋದು, ಯಾಕೆ ಕನ್ನಡದ ಸಿನಿಮಾ ಮಾಡಿಲ್ವಾ ನೀವು? ಮುಂದೆ ಬನ್ನಿ ಕನ್ನಡಿಗರೆಲ್ಲ, ಮುಂದೆ ಬನ್ನಿ, ಇನ್ನಾದರೂ ಮುಂದೆ ಬನ್ನಿ ಜೀವನದಲ್ಲಿ ಅಂತ ಅವ್ರನ್ನೆಲ್ಲ ಮುಂದೆ ಬನ್ನಿ ಅಂತೇಳಿ ನೀವು ಮುಂದೆ ಹೋದ್ರಿ, ಆಯಿತು, ಓಕೆ, ನಿಮ್ಮ ಟ್ಯಾಲೆಂಟು, ನಿಮ್ಮ ಅಭಿನಯ, ನೀವು ಮುಂದೆ ಹೋದ್ರಿ, ಓಕೆ, ಒಳ್ಳೇದಾಗಲಿ. ಆದರೆ ಮುಂದೆ ಹೋದ್ಮೇಲೆ ಹಿಂದೆ ಹೋಗಿರ್ತೀರಲ್ಲ, ಆ ದಿನ ಮರಿಬಾರ್ದು. ಮಿಸ್ಟರ್ ಕಮಲ್ ಹಾಸನ್ ಅವರೇ, ನಿಮಗೆ ಗೌರವ ಕೊಡ್ಬೇಕು, ಯಾಕೆಂದರೆ ದೊಡ್ಡ ನಟರು, ಖಂಡಿತ ನಿಮ್ಮ ನಟನೆಗೆ ನಾನೊಬ್ಬ ಅಭಿಮಾನಿ, ನಿಮ್ಮ ನಟನೆಗೆ ಅಭಿಮಾನಿ, ಆದರೆ ನಿಮ್ಮ ಆ್ಯಟಿಟ್ಯೂಡ್ಗಲ್ಲ, ನಿಮ್ಮ ಈ ದುರಂಕಾರಕ್ಕಲ್ಲ.
ಏಯ್, ನೀವು ಯಾವುದೇ ಸ್ಟಾರ್ ಆಗಿರಲಿ ರೀ, ಫಸ್ಟ್ ಒಬ್ಬ ಮನುಷ್ಯನಾಗಿ ಮನುಷ್ಯನಿಗೆ ಬೆಲೆ ಕೊಡಿ. ಒಬ್ಬ ಮನುಷ್ಯನ ಬೆಲೆ ಅಲ್ಲ ಇದು, ನೂರಾರು ಕೋಟ್ಯಾಂತರ ಜನರ ಭಾವನೆಗೆ ಬೆಲೆ ಕೊಡಿ ಫಸ್ಟು. ನಿಮ್ಮ ಕರ್ನಾಟಕದಲ್ಲಿ ಯಾರು ನಿಮ್ಮ ಸಿನಿಮಾ ನೋಡೋದಿಲ್ವಾ? ಹಂಗಾರೆ ಕನ್ನಡಿಗರಿಗೆ ಯಾರು ನಿಮ್ಮ ಕಮಲ್ ಹಾಸನ್ ಗೊತ್ತೇ ಇಲ್ವಾ? ನಮ್ಮ ಕನ್ನಡದ ಜನಕ್ಕೆ ಕಮಲ್ ಹಾಸನ್ ಗೊತ್ತಿಲ್ವಾ? ನೀವು ಓನ್ಲಿ ತಮಿಳು ಜನಕ್ಕೆ ಅಥವಾ ಬೇರೆ ಜನಕ್ಕೆ ಮಾತ್ರ ಗೊತ್ತಾ? ನಮ್ಮ ಕನ್ನಡಿಗರಿಗೆ ಗೊತ್ತಿಲ್ವಾ? ನಮ್ಮ ಕನ್ನಡಿಗರು ಯಾರು ನಿಮ್ಮ ಸಿನಿಮಾ ನೋಡಿಲ್ವಾ? ಯಾರು ನೋಡಿಲ್ವಾ? ₹1 ಟಿಕೆಟ್ ದುಡ್ಡನ್ನ ನೀವು ತಿಂದಿಲ್ವಾ? ಟಿಕೆಟ್ ಕೊಟ್ಟು ತಗೋತಾರಲ್ಲ ನಮ್ಮ ಕನ್ನಡಿಗರು, ಆ ದುಡ್ಡನ್ನ ನೀವು ಸ್ವೀಕರಿಸಿಲ್ವಾ? ಅದು ಹಂಗಾದ್ರೆ ನಿಮಗೆ ಇವರ ಭಾವನೆಗಳಿಗಿಂತ ಇವರ ಅಭಿಮಾನಕ್ಕಿಂತ ನಿಮ್ಮ ಆಟಿಟ್ಯೂಡೇ ದೊಡ್ಡದಾಗೋಯ್ತಾ? ಸ್ವಾಮಿ, ಸಿಂಪಲ್ ರೀ, ಒಂದು ವಿಚಾರ ಹೇಳ್ಬೋದು. ನಮ್ಮ ಕನ್ನಡಿಗರೇ ಆಗಲಿ, ಒಂದು ವೇಳೆ ಅವರು ಕ್ಷಮೆ ಕೇಳ್ತಾರೋ ಕೇಳಲಿಲ್ವೋ, ಒಂದು ವಿಚಾರವಂತೂ ಮಾಡ್ಬೋದಪ್ಪ. ಒಂದು ವಿಚಾರ ಪ್ರತಿಯೊಬ್ಬ ಕನ್ನಡಿಗನು ಮನಸ್ಸು ಮಾಡಿದ್ರೆ ಒಂದು ನಮ್ಮ ಕೈಲಿದೆ, ಕೆಲವೊಂದು ನಮ್ಮ ಕೈಲಿಲ್ಲ. ಈಗ ಕೋರ್ಟ್ ಏನೇ ತೀರ್ಪು ಕೊಡಲಿ ಅದಕ್ಕೆ ನಾವು ಗೌರವಿಸಬೇಕು. ರಿಲೀಸ್ ಮಾಡಬೇಕು ಅಂತ ಹೇಳಿದ್ರೆ ರಿಲೀಸ್ ಮಾಡಲೇಬೇಕು. ಅದು because ಕಾನೂನಿಗೆ ಗೌರವ ಕೊಡಲೇಬೇಕು, ನಮ್ಮ ಸಂವಿಧಾನಕ್ಕೆ ಗೌರವ ಕೊಡಲೇಬೇಕು. ಕೋರ್ಟ್ ಏನಾದರೂ ನೀವು ಕನ್ನಡದಲ್ಲಿ ರಿಲೀಸ್, ಕರ್ನಾಟಕದಲ್ಲಿ ರಿಲೀಸ್ ಮಾಡಿ ಅಂತ ಆದೇಶ ಕೊಟ್ಟರೆ ಖಂಡಿತ ರಿಲೀಸ್ ಮಾಡಲೇಬೇಕು. ಆದರೆ ಒಂದನ್ನು ಮಾತ್ರ ನಮ್ಮ ಇಚ್ಛೆಯಂತೆ ಮಾಡ್ಬೋದು. ಯಾವುದು ಗೊತ್ತಾ? ಪ್ರತಿಯೊಬ್ಬ ಕನ್ನಡಿಗನು, ಪ್ರತಿಯೊಬ್ಬ ಕನ್ನಡದ ನೆಲದಲ್ಲಿ ಅನ್ನ ತಿಂತಾನಲ್ಲ, ಪ್ರತಿಯೊಬ್ಬನು ಕನ್ನಡದ ನೀರು ಕುಡಿತಾನಲ್ಲ, ಅವರು ತಮಿಳಿಗರೇ ಆಗಲಿ ಯಾರೇ ಆಗಿರಲಿ, ನಮ್ಮ ಬೆಂಗಳೂರಲ್ಲಿ ನೆಲೆ ಊರಿರ್ತಾರಲ್ಲ, ನಮ್ಮ ಭೂಮಿನಲ್ಲಿ ಕಾಲಿಟ್ಟು ಜೀವನ ಮಾಡ್ತಾ ಇರ್ತಾರಲ್ಲ, ನಮ್ಮ ಭೂಮಿಯಲ್ಲಿ ಅಂದರೆ ನಮ್ಮ ಕನ್ನಡದಲ್ಲಿ ನೀರು ಕುಡಿತಾ ಇರ್ತಾರಲ್ಲ, ಊಟ ತಿಂತಾ ಇರ್ತಾರಲ್ಲ, ಅವ್ರಿಗೆ ನಿಜವಾಗಲೂ ಋಣ ಅನ್ನೋದಿದ್ರೆ ಅವ್ರ ಸಿನಿಮಾ ರಿಲೀಸ್ ಆಗಲಿ ಬಿಡಲಿ, ಥಿಯೇಟ್ರಿಗೆ ಹೋಗ್ಬಾರ್ದು. ಅದು ನಮ್ಮ ಕೈಲಿದೆ, ಅದೊಂದು ಮಾತ್ರ ನಮ್ಮ ಕೈಲಿದೆ, ಇನ್ಯಾವುದು ನಮ್ಮ ಕೈಲಿಲ್ಲ. ಕೆಲವೊಂದು ಏನೇ ನಡಿಬೇಕೋ ಅದು ನಡೀತಾ ಇರುತ್ತೆ, ದುಡ್ಡಿರೋರ್ದು ಏನು ಬೇಕಾದ್ರೂ ನಡೀತಾ ಇರುತ್ತೆ. ಆದರೆ ಒಂದು ಮಾತ್ರ ನಿಮ್ಮ ಕೈಲಿದೆ, ಪ್ರತಿಯೊಬ್ಬ ಕನ್ನಡಿಗನು, ಕಮಲ್ ಹಾಸನ್ ಎಷ್ಟೇ ಇಷ್ಟ ಆಗಿರಲಿ ನಿಮಗೆ, ಎಷ್ಟೇ ಅಭಿನಯ ದೊಡ್ಡ ಅಭಿನಯ ಮಾಡಿರಲಿ, ಪ್ರತಿಯೊಬ್ಬ ಕನ್ನಡಿಗನು ನಿಜವಾಗಲೂ ಕನ್ನಡಕ್ಕೆ ಬೆಲೆ ಕೊಡೋದೇ ಆದರೆ ಅವರ ಸಿನಿಮಾ ಥಿಯೇಟ್ರ್ ಕಡೆ ಕಣ್ಣೆತ್ತಿ ನೋಡಬೇಡಿ. ನಿಜ ನಿಮ್ಮ ಇಷ್ಟ, ಅದು ನಾನು ನೋಡಬೇಡಿ, ನಾನು ಆದೇಶ ಕೊಡೋಕ್ಕಲ್ಲ, ಇದು ನನ್ನ ಆದೇಶ ಅಲ್ಲ, ನನಗೆ ಅನ್ಸಿದ್ದನ್ನು ಹೇಳ್ತಿದ್ದೀನಿ. ನಿಮ್ಮ ಇಷ್ಟ, ನಿಮಗೆ ನಿಜವಾಗ್ಲೂ ಪ್ರೇಮ ಇದ್ದರೆ ನೀವು ನೋಡಬೇಡಿ, ಅಷ್ಟೇ, ಮುಗೀತಲ್ಲ, ಸಿಂಪಲ್ ಮ್ಯಾಟ್ರು. ಅವ್ರು ಹೆಂಗೆ ಆಟಿಟ್ಯೂಡು ದುರಂಕಾರ ತೋರಿಸ್ತಾರೋ, ನಾವು ಸಿಂಪಲ್ ರೀ, ಸಿಂಪಲ್ ಮುಗಿಸ್ಬಿಡೋಣ, ನೋಡೋದೇ ಬೇಡ ಸಿನಿಮಾನ. ಆಯಿತು, ಥಿಯೇಟ್ರಲ್ಲಿ ಹಾಕೊಳ್ಳಿ, ಏನು ಸ್ಕ್ರೀನಲ್ಲಿ ಅವರೇ ಕುತ್ಕೊಂಡು ನೋಡಲಿ, ಕಮಲ್ ಹಾಸನ್ ಬಂದು, ಕಮಲ್ ಹಾಸನ್ ಫ್ಯಾಮಿಲಿ ಅವರು ಅವ್ರು ಬಂದು ನೋಡಲಿ, ಕನ್ನಡದಲ್ಲೆಲ್ಲ ಕರ್ನಾಟಕದಲ್ಲೆಲ್ಲ ಥಿಯೇಟ್ರ್ ರನ್ ಆಗಲಿ, ಬಾಡಿಗೆ ಕಟ್ಟಲಿ ಬಿಡಿ. ಇಲ್ಲಿ ಏನು ಯೋಚನೆ ಮಾಡಬೇಡ್ರಿ, ಅವರ ದುರಂಕಾರ ಅಷ್ಟೇ, ನೋಡೋಕೆ ಹೋಗ್ಬಿಡಿ, ಬಿಟ್ಟಾಕ್ಬಿಡಿ, ಅಷ್ಟೇ, ಮುಗೀತು, ಮ್ಯಾಟ್ರ್ ಕ್ಲೋಸ್. ಓಕೆ ಫ್ರೆಂಡ್ಸ್, ಇದರಲ್ಲಿ ನಾನು ಸ್ವಲ್ಪ ಖಾರವಾಗಿ ಮಾತಾಡೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನನಗೆ ಖಾರವಾಗಿ ಏನಕ್ಕೆ ಮಾತಾಡಿದೆ ಅಂದರೆ, ಬೇರೆ ವಿಚಾರ ಆಗಿದೆ ಇಷ್ಟು ಖಾರವಾಗಿ ಮಾತಾಡ್ತಿರಲ್ಲ, ನಾನೊಬ್ಬ ಪತ್ರಕರ್ತನಾಗಿ ಬ್ಯಾಲೆನ್ಸ್ಡಾಗೆ ಮಾತಾಡಬೇಕು. ಆದರೂ ಈ ವಿಚಾರದಲ್ಲಿ ನಾನು ಖಾರವಾಗಿ ಮಾತಾಡಿದ್ದೀನಿ ಅಂದರೆ ಅದಕ್ಕೆ ಉದ್ದೇಶ ನಮ್ಮ ಕನ್ನಡ, ನಮ್ಮ ನೆಲ. ರೇ, ಇದರಲ್ಲಿ ವ್ಯಕ್ತಿಗತ ಇದೇನಿಲ್ಲ, ಇದು ಅವ್ರ ತಪ್ಪು ಇವ್ರ ತಪ್ಪು ಏನಿಲ್ಲ, ಸಿಂಪಲ್ ಮ್ಯಾಟರ್. ಒಂದು ಕ್ಷಮೆ ಕೇಳಿದ್ರೆ ಮುಗ್ದೋಗಿರ್ತಕ್ಕಂಥ ಕೆಲಸನ ಇಷ್ಟು ದೊಡ್ಡದು ಮಾಡೋ ಅವಶ್ಯಕತೆನೇ ಇಲ್ಲ. ಕೋರ್ಟು ಸಹ ಹೇಳಿದೆ ಅವ್ರಿಗೆ, ಫಸ್ಟ್ ಕ್ಷಮೆ ಕೇಳಿದ್ರೆ ಅದ್ರಲ್ಲಿ ಏನಿದೆ ಅಂತ. ಅಂದರೆ ಇನ್ನೆಷ್ಟು ಆಟಿಟ್ಯೂಡ್ ಇರ್ಬೋದು, ಓಹ್ ದೊಡ್ಡ ನಟರಾದ್ರೆ ಕ್ಷಮೆ ಕೇಳಂಗಿಲ್ವೋ?
ಓಕೆ, ಈ ಕಮಲ್ ಹಾಸನ್ ಅವರ ಉದ್ದಟತನ, ಈ ಕಮಲ್ ಹಾಸನ್ ಅವರ ಮೊಂಡತನ ಅಂತಾರೆ, ಮೊಂಡ್ರು ಅಂತಾರೆ ಕೆಲವ್ರಿಗೆ. ನಾನು ಕ್ಷಮೆ ಕೇಳಲ್ಲಪ್ಪ, ನಾನು ಕೇಳೋದೇ ಇಲ್ಲ, ನಂದೇನು ತಪ್ಪಿಲ್ಲ, ಈ ಥರ ಮೊಂಡತನ ಅಂತಾರೆ. ಈ ಮೊಂಡತನಕ್ಕೆ ಕನ್ನಡಿಗರಾಗಿ ನಾವು ಒಂದು ಬೆಲೆ ತರ್ಸೋಣ. ಅಂದರೆ ಯಾರು ಸಿನಿಮಾ ನೋಡೋಕೆ ಹೋಗೋದು ಬೇಡ ಅಂತ ನಾವು ಡಿಸೈಡ್ ಮಾಡೋಣ. ನಾವು ಮನ್ಸು ಮಾಡಿದ್ರೆ, ನಮ್ಮ ಕೈಲಿ ನಾವು ಮನ್ಸು ಮಾಡಿದ್ರೆ ಖಂಡಿತ ಎಲ್ಲ ಸಾಧ್ಯ ಆಗುತ್ತೆ. ಸೊ ಇದು ಖಾರವಾಗಿ ಮಾತಾಡಿದ್ದೀನಿ, ಯಾರೂ ತಪ್ಪು ತಿಳ್ಕೊಬೇಡಿ. ನಮ್ಮ ಕನ್ನಡಿಗರ ಪರವಾಗಿ ನಾನು ಮಾತಾಡಿರ್ತಕ್ಕಂಥದ್ದು. ನಮ್ಮ ಕನ್ನಡ ವಿಚಾರ, ನಮ್ಮ ಜಲದ ವಿಚಾರಕ್ಕೆ ಬಂದಾಗ ಪ್ರತಿಯೊಬ್ಬ ಕನ್ನಡಿಗರು ರೊಚ್ಚಿಗೇಳಲೇಬೇಕು. ಸೊ ಅದಕ್ಕೆ ಖಾರವಾಗಿ ಮಾತಾಡಿದ್ದೀನಿ. ಸೊ ನೀವು ಯಾರು ಬೇಜಾರು ಮಾಡ್ಕೊಬೇಡಿ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದು ಕಮೆಂಟ್ ಮಾಡಿ. ನಾನು ಮಾತಾಡಿದ ತಪ್ಪು ಅಂದರೆ ತಪ್ಪು ಅಂತಲೇ ಹೇಳಿ, ಸರಿ ಅಂತ ಸರಿ ಇದ್ದರೆ ಸರಿ ಅಂತಲೇ ಹೇಳಿ. ಸೊ ಎಲ್ಲ ಏಕೆಂದರೆ ಪ್ರತಿಯೊಬ್ಬನ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬನ ಅಭಿಪ್ರಾಯ ಮುಖ್ಯ. ಸೊ ಈ ವಿಚಾರದಲ್ಲಿ ಮಾತ್ರ ನಾನಂತೂ ಕ್ಷಮಿಸಲ್ಲ ರೀ, ಬೇರೆಯವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ನಾನೊಬ್ಬ ಕನ್ನಡಿಗನಾಗಿ ಕನ್ನಡದ ನೆಲದಲ್ಲಿ ಹುಟ್ಟಿ, ಕನ್ನಡದ ಊಟವನ್ನು ಉಂಡ್ಕೊಂಡು, ಕನ್ನಡದ ನೀರನ್ನು ಕುಡ್ಕೊಂಡು ನಾನಂತೂ ಕ್ಷಮಿಸಲ್ಲ. ಕಮಲ್ ಹಾಸನ್ ಅವರ ಸಿನಿಮಾ ನೋಡೋದೇ ಇಲ್ಲ, ಜೀವನದಲ್ಲಿ ನೋಡೋದಿಲ್ಲ. ಸೊ ಅದು ನೀವು ನಿಮ್ದೇನು ಅಂತ ನೀವು ಡಿಸೈಡ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಇದ್ರದ್ದು ಅಪ್ಡೇಟ್ಸ್ ಏನಾಗುತ್ತೆ ಅಂತ ನೋಡೋಣ. ಮೊದಲು ಕ್ಷಮೆ ಕೇಳಿ ಅಂದರೆ ಕಮಲ್ ಹಾಸನ್ ಏನು ಈ ಒಂದು ವಾರದಿಂದ ಸುದ್ದಿ ನೋಡ್ತಾ ಇದ್ವಿ, ಅಂದರೆ ತಮಿಳಿಂದ ಕನ್ನಡ ಹುಟ್ಟಿದೆ ಅನ್ನೋ ಒಂದು ಏನು ಹೇಳಿಕೆನ ಕೊಟ್ಟಿದ್ರು. ಸೊ ಈ ಹೇಳಿಕೆ ಸಲುವಾಗಿ ಅನೇಕ ಕನ್ನಡ ಪರ ಹೋರಾಟಗಾರರು, ಅನೇಕ ಹೋರಾಟಗಾರರು ಅದ್ರ ಬಗ್ಗೆ ವಿರೋಧವಾಗಿ ನಮ್ಮ ಕರ್ನಾಟಕದಲ್ಲಿ ಅವರ ಸಿನಿಮಾ ಯಾವುದೋ ಒಂದಿದೆ, ನಾನು ಹೆಸರು ಹೇಳಲ್ಲ, ಯಾಕಂದ್ರೆ ಮತ್ತೆ ಯಾಕೆ ನಾನು ಪ್ರಮೋಷನ್ ಮಾಡ್ಬೇಕು ಅವ್ರಿಗೆ. ಅವರು ಆ ಸಿನಿಮಾ ಹೆಸರು ಹೇಳೋದಿಲ್ಲ. ಆ ಸಿನಿಮಾ ಒಂದು ರಿಲೀಸ್ ಆಗೋ ಹಂತದಲ್ಲಿದೆ. ಅದು 5ನೇ ತಾರೀಕೇನು ರಿಲೀಸ್ ಆಗುತ್ತೆ. ಅದು ರಿಲೀಸ್ ಆಗಬಾರ್ದು ಅಂತ ಎಲ್ಲ ಕನ್ನಡ ಪರ ಹೋರಾಟಗಾರರು, ಇಡೀ ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗನು ಹೋರಾಟ ಮಾಡ್ತಾ ಇದ್ದ. ಸೊ ಅವಾಗ ಏನು ಮಾಡ್ತಾ ಇದ್ದಾರೆ, ಏನು ಮಾಡ್ಬೋದಿತ್ತು ಕಮಲ್ ಹಾಸನ್ ಅವರು? ಜಸ್ಟ್ ಒಂದು ಕ್ಷಮೆ ಕೇಳ್ಬೋದಿತ್ತು ಅಷ್ಟೇ. ಕ್ಷಮೆ ಕೇಳಿ ಅಂತ ಅಷ್ಟೇ ಕೇಳ್ತಾ ಇರೋದು, ಬೇರೆ ಏನೂ ಕೇಳ್ತಾ ಇಲ್ಲ. ಅಥವಾ ದುಡ್ಡು ಕೊಡಿ ಅಂತ ಕೇಳ್ತಿಲ್ಲ, ಕ್ಷಮೆ ಕೇಳಿ ಅಂತ.